ನಮಸ್ಕಾರ ಕನ್ನಡಿಗರೇ, ನಮ್ಮ PraDarshana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಮಾತನಾಡ್ತಿರುವಂಥ ವಿಚಾರ ಬಿರಿಯಾನಿ. ಈ ಬಿರಿಯಾನಿಯ ಇತಿಹಾಸ ಹಾಗೂ ಅದರ ಹಿನ್ನೆಲೆ ಬಗ್ಗೆ ಮಾತನಾಡ್ತಿದ್ದೀನಿ. ಈ ಬಿರಿಯಾನಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಾಂಸಾಹಾರಿಗಳೆಲ್ಲರೂ ಕೂಡ ಇಷ್ಟವಾದ ಆಹಾರ ಯಾವುದು ನಿಮಗೆ ಅಂತ ಕೇಳಿದರೆ ಅವರ ಬಾಯಿಂದ ಬರುವ ಮೊದಲ ಉತ್ತರವೇ ಬಿರಿಯಾನಿ. ಈ ರೀತಿ ಭಾರತೀಯರಿಗೆ ಅತಿಯಾಗಿ ಇಷ್ಟಪಡುವ ಆಹಾರ ಬಿರಿಯಾನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಬಿರಿಯಾನಿಯನ್ನು ಮೊದಲು ಯಾರು ಮಾಡಿದ್ದು ಹಾಗೂ ಈ ಬಿರಿಯಾನಿಯ ಹಿನ್ನೆಲೆ ಏನು, ಯಾರಿಂದ ಈ ಬಿರಿಯಾನಿ ಸೃಷ್ಟಿಯಾಯಿತು, ಇದೆಲ್ಲದನ್ನು ಕೂಡ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಬಿರಿಯಾನಿ ಎಂಬ ಪದ ಪರ್ಷಿಯನ್ ಪದ ಬಿರಿಂಜ್ ಎನ್ನುವ ಪದದಿಂದ ಹುಟ್ಟಿಕೊಳ್ಳುತ್ತೆ. ಪರ್ಷಿಯನ್ ಭಾಷೆಯಲ್ಲಿ ಬಿರಿಂಜ್ ಅಂತ ಅಂದರೆ ಅಕ್ಕಿ ಅಂತ ಹೇಳಿ ಅರ್ಥ. ಈ ಬಿರಿಯಾನಿಯು ಪರ್ಷಿಯನ್ ವಲಸೆಗಾರರು ಮತ್ತು ಮೊಘಲರಿಂದ ಭಾರತಕ್ಕೆ ಪರಿಚಯವಾಗ್ತದೆ. ಈ ಬಿರಿಯಾನಿ ಪರ್ಷಿಯಾದಿಂದ ಬಂದಿದ್ದರೂ ಕೂಡ ಇದು ಭಾರತದಲ್ಲಿ ಹೆಮ್ಮರವಾಗಿ ಬೆಳೀತದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಮನೆ ಮನೆಯಲ್ಲೂ ಕೂಡ ಬಿರಿಯಾನಿ ಸದ್ದು ಮಾಡುವಷ್ಟು ಬೆಳೀತದೆ. ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಏನಾದರೂ ವಿಭಿನ್ನವಾದ ವಿಶೇಷವಾದ ಅಡುಗೆ ಅಂತ ಹೇಳಿದರೆ ಬಿರಿಯಾನಿ ಆಗಿರುತ್ತೆ. ಮೊದಲು ಮೊಘಲರು ಈ ಬಿರಿಯಾನಿಯನ್ನ ಭಾರತಕ್ಕೆ ತಂದು ತಮ್ಮ ರಾಜಮನೆತನದ ಅಡುಗೆಯಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸ್ತಾರೆ. ಭಾರತದಲ್ಲಿ ಬಿರಿಯಾನಿಯ ಹಲವಾರು ಪ್ರಾದೇಶಿಕ ಪ್ರಭೇದಗಳಿವೆ. ಅದರಲ್ಲಿ ಉದಾಹರಣೆಗೆ ಕಚ್ಚಿ ಬಿರಿಯಾನಿ, ಪುಕ್ಕಿ ಬಿರಿಯಾನಿ, ಹೀಗೆ ಹಲವಾರು ಪ್ರಾದೇಶಿಕ ಪ್ರಭೇದಗಳಿವೆ. ಈಗಂತೂ ಭಾರತದಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ರುಚಿಯ ಬಿರಿಯಾನಿಗಳು ದೊರಕುತ್ತದೆ. ಆಯಾ ಸ್ಥಳಕ್ಕನುಗುಣವಾಗಿ ಬಿರಿಯಾನಿಯ ರುಚಿಗಳು ಬದಲಾಗುತ್ತಿವೆ. ಈ ಬಿರಿಯಾನಿಯ ಮೂಲ ರಹಸ್ಯವನ್ನು ಭೇದಿಸುತ್ತಾ ಹೋದಾಗ ನಮಗೆ ಸಿಗುವುದು ಮೊಘಲರ ಆಳ್ವಿಕೆಯಲ್ಲಿ ಈ ಬಿರಿಯಾನಿ ಪತ್ತೆಯಾಯಿತು ಅನ್ನೋದು. ಹೌದು ಸ್ನೇಹಿತರೆ, ಮೊಘಲರ ಆಳ್ವಿಕೆಯಲ್ಲಿ ಅವರ ಸೈನಿಕರ ಅಪೌಷ್ಟಿಕತೆಯನ್ನು ತಡೆಗಟ್ಟುವ ಸಲುವಾಗಿ ಮೊಘಲರು ಮಾಂಸ ಮತ್ತು ಅಕ್ಕಿಯನ್ನು ಸೇರಿಸಿ ಮಸಾಲೆಗಳಿಂದ ಬೇಯಿಸಿ ಬಿರಿಯಾನಿ ಖಾದ್ಯವನ್ನು ಸಿದ್ಧಪಡಿಸ್ತಾರೆ. ಈ ರೀತಿ ಸಿದ್ಧಪಡಿಸಿದಂತಹ ಬಿರಿಯಾನಿಯನ್ನು ಅವರು ನಂತರ ತನ್ನ ರಾಜಮನೆತನದ ಅಡುಗೆ ಮನೆಯಲ್ಲಿ ಅಭಿವೃದ್ಧಿಪಡಿಸ್ತಾರೆ. ಈ ರೀತಿಯಾಗಿ ಬಿರಿಯಾನಿ ಪರಿಚಯವಾಗುತ್ತೆ. ಅನಂತರ ಈ ರೀತಿ ರೂಪುಗೊಂಡ ಬಿರಿಯಾನಿ ನಿಧಾನವಾಗಿ ದಕ್ಷಿಣ ಭಾರತದ ಕಡೆಗೆ ಹಬ್ಬುತ್ತೆ. ಹೀಗೆ ದಕ್ಷಿಣ ಭಾರತದ ಕಡೆಗೆ ಬಂದ ಬಿರಿಯಾನಿ ಔರಂಗಜೇಬಿನ ಆಶಯದಿಂದ ಹೈದರಾಬಾದ್ಗೂ ಕೂಡ ತಲುಪ್ತದೆ.
ಆನಂತರ ಹೈದರಾಬಾದಿನ ನಿಜಾಮರು 47 ವಿವಿಧ ಬಿರಿಯಾನಿಯನ್ನ ತಯಾರು ಮಾಡ್ತಾರೆ. ಈ ಬಿರಿಯಾನಿ ಭಾರತದಲ್ಲಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತದೆ ಅಂತ ಹೇಳಿದ್ರೆ, ಭಾರತದಲ್ಲಿ ಮಾಂಸ ಹಾಕದ ಬಿರಿಯಾನಿ ಸೈನ್ಯದ ಖಾದ್ಯವಾಗಿತ್ತು. ಈ ರೀತಿ ಪರ್ಷಿಯನ್ ವಲಸೆಗಾರರು ಮತ್ತು ಮೊಘಲರಿಂದ ಭಾರತಕ್ಕೆ ಪರಿಚಯವಾದ ಬಿರಿಯಾನಿ ಇಂದು ದೇಶದೆಲ್ಲೆಡೆ ವಿಸ್ತಾರಗೊಂಡಿದೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.